So hi, welcome back to my new vlog guys. Guys, ಇವತ್ತೆಲ್ಲಪ್ಪ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಅಂದರೆ ನಾವು ನಮ್ಮ ಏರಿಯಾದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ ಇಷ್ಟೊಂದು ಕತ್ಲೆ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಬೆಳಗ್ಗೆಯಿಂದ ಏನೂ ಮಾಡಿಲ್ಲ, ಕಾಲೇಜ್ಗೆ ಹೋಗಿದ್ದು ಬಂದು ಮಲ್ಕೊಬಿಟ್ಟಿದೆ, ಫುಲ್ಲು ರೆಸ್ಟ್ ಮಾಡ್ತಾ ಇದೆ ಗಾಯ್ಸ್. ನಿನ್ನೆ ಗಣಪತಿ ಬಿಟ್ವಲ್ಲ, ಅದು ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ರೆಸ್ಟ್ ಮಾಡ್ತಾ ಇದೆ. ಮತ್ತು ಇವತ್ತೊಂದು ವ್ಲಾಗು ಫುಲ್ ನೋಡ್ರಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪಕ್ಕದಲ್ಲಿ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಈಗ ಹಂಗೆ ಬರ್ತಾ ಇದೆ ನೋಡ್ರಿ. ಇಲ್ಲಿ ಇವ್ರು ಯಾರು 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 ಬಂದೋದವ್ರು ಯಾರು? ನೂರು ನೂರು ಹಾಕ್ತೀನಿ. ಸೊ ಗಾಯ್ಸ್ ನೋಡ್ರಿ, ನಮ್ಮ ಡ್ರ್ಯಾಗನ್ ಮಂಜು ಅವರು ನಮ್ಮ ಜೊತೆನೆ ಬರ್ತಾ ಇದ್ದಾರೆ. ಆಯ್ ಮಾಡು ಮಚ್ಚಿ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ನೋಡ್ರಿ, ಒಂದು ಆಯ್ ಹೊಡೆದ. ಸೊ ಗಾಯ್ಸ್ ನೋಡ್ರಿ, ನಮ್ಮ ಗಣಪತಿ ಇಲ್ಲೇ ಐತೆ. ಸಂಜೆ ಎಲ್ಲ ಪೂಜೆ ಎಲ್ಲ ಮಾಡಾಯ್ತು ಅವಲೇ. ಗಾಯ್ಸ್, ಇನ್ನೊಬ್ರು ಪರಿಚಯ ಮಾಡ್ಕೊಡ್ತೀನಿ, ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಇವರೇ ನೋಡ್ರಿ, ಒಂದ್ ಆಯಿ.
ಬಾಯ್. ಹಂಗೆ ಹೋಗಿ ತರಿಪುರಕ್ಕೆ ಹೋಗಿ ಬಂದ್ಬಿಡಿಯಾ?
ಬಾ ಇಬ್ರು ಅಮ್ಮ. ಹೊಡೆದ್ಬಿಟ್ಟ ಗಾಯ್ಸ್.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಗಾಯ್ಸ್, ಇಲ್ಲಿ ನೋಡ್ರಿ, ಡಾಗಿಗೆ ಮೀ ಅವ್ರು ಏನ್ ಮಾಡ್ತಾ ಇದ್ದಾರೆ, ಟ್ಯಾಮಿ ಆಟ ಆಡಕ್ ನೋಡ್ತಾ ಇದ್ದಾರೆ ನಾಯಿ ಜೊತೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಗಾಯ್ಸ್ ನೋಡ್ರಿ, ಗಣಪತಿ ಹೆಂಗೈತೆ ಮಸ್ತಾಗಿ. ಸ್ಟೋನ್ ವರ್ಕ್ ಎಲ್ಲ ನಿಮ್ಗೆ ತೋರಿಸಿಲ್ಲ ನೆಟ್ಗೆ, ಈಗ ನೋಡ್ರಿ ಸ್ಟೋನ್ ವರ್ಕ್ ಎಲ್ಲ ಮಾಡ್ಸವಿ. ಗಾಯ್ಸ್ ನೋಡ್ರಿ ಗಾಯ್ಸ್, ನಮ್ಮ ಚಾರ್ಸಿ ಅವ್ರು ಹೆಂಗ್ ಡ್ಯಾನ್ಸ್ ಹೊಡಿತಾವ್ರೆ, ಫುಲ್ ಟೈಟ್ ಆಗ್ಬಿಟ್ಟವ್ರೆ. ಸುಮ್ಮನೆ ಹೇಳ್ದೆ, ನಮ್ಮ ಚಾರ್ಸಿ ಅವರು ಕುಡಿಯಲ್ಲ, ತಪ್ಪು ತಿಳ್ಕೊಬೇಡ್ರಿ ನೀವು. ಇಲ್ಲಿ ನೋಡ್ರಿ, ಮಿನಿ ಆರ್ಕೆಸ್ಟ್ರಾ ಮಾಡ್ತಾ ಇದೀವಿ. ಮಿನಿ ಆರ್ಕೆಸ್ಟ್ರಾ ಯಾವ ಥರ ಇರುತ್ತೆ ನೋಡ್ರಿ.
ಆಡು.
ಗಾಯ್ಸ್, ನಾವ್ ಈಗ ಎಲ್ಲಪ್ಪ ಹೋಗ್ತಾ ಇರೋದು ಅಂದ್ರೆ ತರಿಪುರಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಗಣಪತಿ ಹೆಂಗೈತೆ ಅಂತ ತೋರಿಸ್ತೀವಿ.
ನೋಡ್ರಿ ಗಾಯ್ಸ್, ಈಗ ತರೀಪುರಕ್ಕೆ ಬಂದಿದ್ದೀವಿ. ಗಣಪತಿ ನೋಡ್ರಿ ಹೆಂಗೈತೆ. ಸೊ ಗಾಯ್ಸ್ ನೋಡ್ರಿ, ಎಲ್ಲ ಮಸ್ತಾಗಿ ಡೆಕೋರೇಷನ್ ಎಲ್ಲ ಮಾಡೋರೆ. ಗಣಪತಿ ಕುಣಿಸಿರೋದು ಯಾರಪ್ಪ ಅಂದ್ರೆ ಇವರೇ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಈಗ ನಮ್ಮೂರ್ಗೆ ಹೋಯ್ತಾ ಇದೀವಿ ಗಾಯ್ಸ್, ಬರ್ರಿ ಹೋಗೋಣ.
A few moments later.
So guys, ಈಗ ಅಲ್ಲಿಂದ ಬಂದು ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿಕೊಂಡು ಹೋಗೋಣ. ಸೊ ಗಾಯ್ಸ್, ಈಗ ಊಟ ಮಾಡಿಕೊಂಡು ನಮ್ಮ ಗಣಪತಿ ಚಪ್ರದ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅಲ್ಲೇ ಮಲಿಕೊಳ್ಳೋದು. ಫುಲ್ಲು ಕ್ವಾಟ್ಲೆ ಗೀಟ್ಲೆ ಕೊಟ್ಟರೆ ಕೊಡೋಣ. ಬರ್ರಿ ಹೋಗೋಣ. I am in love. So guys ನೋಡಿ ಏನಿದು. ಏ ಸೊ ಗೈಸ್, ಅದೇನೋ ಗೊತ್ತಾಯ್ತಲ್ಲ ನನಗೆ. ಅವಾಗಿಂದ ಮಾದೇಶ ಫುಲ್ ಬೇಜಾರಾಗ್ಬಿಟ್ಟವನೆ, ಏನು ಫುಲ್ಲು ಡಿಪ್ರೆಷನ್ ಹೊಡೋಗಿದ್ದಾನೆ. ನನಗೆ ಇಮಿಡಿಯೇಟ್ಲಿ ಈಗ ಏನು ಅಂತ ಗೊತ್ತಾಗಬೇಕು. ಬನ್ನಿ ಕೇಳೋಣ ಯಾಕೆ ಬೇಜಾರಾಗಿದ್ದಾರೆ ಅಂತ. ಮಾದೇಶ್ ಅವರೇ, ನೀವು ಯಾಕೆ ಬೇಜಾರಾಗಿದ್ದೀರಾ? ಏನಿಲ್ವಂತೆ, ಸುಮ್ಮನೆ ಅಂತೆ. ಕ್ಯಾಮ್ರಾ ಆಫ್ ಮಾಡಿದ್ರೆ ಹೇಳ್ತಾನಂತೆ. ಅವ್ನು ಹೇಳಾದ್ಮೇಲೆ ಬಂದು ನಿಮ್ಗೆ ಹೇಳ್ತೀನಿ ಮಸ್ತಾಗಿ. ಇವರಿಬ್ರು ಏನೋ ಟ್ಯಾಮಿ ಆಟ ಆಡ್ತವ್ರೆ ನೋಡಿ ಗೈಸ್. ನಮ್ಮ ಬಾಸ್ ಇಲ್ಲಿ ಕೂತಿ. ಈಗ ಎಲ್ಲ ಮಲಿಕಬೇಕು, ತಾಟ್ ಕಟ್ಬೇಕೀಗ. ಬರ್ರಿ ಮಲಿಕೊಳ್ಳೋಣ, ಬಾ ಮಲಿಕೋ.
ಅಯ್ಯಯ್ಯೋ, ಯಾರು ಇವರೆಲ್ಲ ಮಚ್ಚು ಕತ್ತಿ ಹಿಡ್ಕೊಂಡು ಈ ಕಡೆನೆ ಓಡ್ ಬರ್ತಾವ್ರೆ?
ಸೊ ಗಾಯ್ಸ್, ಈಗ ಎಲ್ಲ ನೋಡ್ರಿ, ಎಲ್ಲ ಮಲಗಿದೀವಿ ಚಪ್ರದೊಳಗೆ ನೋಡ್ರಿ.
ಲವ್ ಕರ್ಕೊ ಹೋಯ್ತಾನೆ ಅವನೇ ಎತ್ತಾಗೋ.
ನೋಡ್ರಿ, ಎಲ್ಲ ಫ್ರೀ ಫೈರ್ ಆಡ್ತಾವ್ರೆ. ಮತ್ತೆ ಎಲ್ಲ ಫುಲ್ಲು, ಯಾರಿಗೂ ಏನು ಕಾಣಬಾರ್ದು, ಶಿಸ್ತು ವ್ಯವಹಾರ.
ಲವ್ ನೆಟ್ವರ್ಕ್ ಸಿಕ್ಕಲ್ಲ ಇಲ್ಲಿ.
ಸೊ ಗಾಯ್ಸ್, ಇವತ್ತೊಂದು ವ್ಲಾಗು ಫುಲ್ಲು ಸಣ್ಣದಾಗೋಯ್ತು. ಯಾಕಂದರೆ ಬೆಳಗ್ಗೆ ಎಲ್ಲ ಕಾಲೇಜ್ಗೆ ಹೋಗಿದ್ವಲ್ಲ, ಅದಕ್ಕೋಸ್ಕರ ಇವತ್ತೊಂದು ವ್ಲಾಗು ಫುಲ್ಲು ಫುಲ್ ಅಂದರೆ ಫುಲ್ ಕಮ್ಮಿ ಆಗ್ಬಿಟ್ಟೈತೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮಸ್ತಾಗಿ ಸಿಗ್ತೀನಿ ಅಂತ ಹೇಳ್ತಾ, ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ ಗಾಯ್ಸ್. ಈಗ ಹೋಗಿ PHಕೋಬೇಕು, ಮಲಿಕೋಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Love you lot, bye bye guys.